ರೈತ ಬಾಂಧವರು ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತಂದ್ರೆ, ಜಿಯೋಲಿಸ್ಟರ್ ಮಷೀನನ್ನು ಯೂಸ್ ಮಾಡಿ ಒಂದು ನೀರಿನಲ್ಲಿ ಅಂದರೆ ನೆಲದಲ್ಲಿ ನೀರು ಎಷ್ಟಿದೆ ಮತ್ತು ಎಷ್ಟಿಲ್ಲ ಅಂಥೇಳಿ ಈಗ ಒಂದು ಟ್ರೆಂಡ್ ನಡೆದೈತಿ. ಅಂದರೆ ಏನಂತಂದ್ರೆ, ಒಂದು ಅವ್ರ ಜಿಯೋಲಿಸ್ಟರ್ ಮಷಿನ್ ಇರುತ್ತೆ ಅವ್ರ ಕೈಯಲ್ಲಿ. ಆ ಮಷೀನನ್ನು ತೊಗೊಂಡು ಬಂದು ಅವ್ರು ನಿಮ್ಮ ಬೋರ್ವೆಲ್ಗೆ ನೀರು ಬೀಳುತ್ತಾ ಅಥವಾ ಬೀಳಲ್ಲ ಅಂಥೇಳಿ ಅವ್ರು ನಿಮ್ಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ಅದು ನಿಜಾನ ಅಥವಾ ಅದು ಸುಳ್ಳ ಅಂಥೇಳಿ ನೀವು ಕನ್ಫರ್ಮ್ ಮಾಡ್ಕೋಬೇಕಂತಂದ್ರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಬೇಕು. ಅವ್ರು ಯಾವ ಆಧಾರದ ಬ ಮ್ಯಾಗ ನಿಮ್ಗೆ ಪಾಯಿಂಟ್ ಮಾಡ್ತಾರೆ ಅಥವಾ ಬೋರ್ವೆಲ್ ಪಾಯಿಂಟ್ ಮಾಡ್ತಾರಲ್ಲ, ಬೋರ್ವೆಲ್ ಪಾಯಿಂಟ್ ಮಾಡಿದಾಗ ನೀರು ಬೀಳುತ್ತೋ ಅಥವಾ ಬೀಳಲ್ಲ ಅಂಥೇಳಿ ಅವ್ರು ನೈ at least ninety nine percent ಆದರೂ ನೀರು ಬೀಳುತ್ತೆ ಅಂಥೇಳಿ ಒಂದು ಗ್ಯಾರಂಟಿನ ನಿಮ್ಗೆ ಹೇಳ್ತಾರೆ. ಅದು ಅವರು ಯಾವ ರೀತಿಯಾಗಿ ಚೆಕ್ ಮಾಡ್ತಾರೆ ಮತ್ತು ನಿಮ್ಮ ನೀವು ಅಂದ್ಕೊಂಡಿರೋದ ರೀತಿ ಹೆಂಗಿರ್ತದೆ ಅಂತೇಳಿ ನೋಡೋಣ. ಮೊದಲಿಗೆ ಒಂದು ಮಾತನ್ನು ಎಲ್ಲರೂ ತಿಳಿದುಕೊಳ್ಬೇಕಾಗಿರೋದು ಏನಂತಂದ್ರೆ, ಭೂಮಿಯಲ್ಲಿ ಇರ್ತಕ್ಕಂಥ ನೀರು ಯಾವ ಅಡಿಯಲ್ಲಿ ಎಷ್ಟು, ಯಾವ ಅಡಿಗೆ ಎಷ್ಟು ನೀರದ ಅಂಥೇಳಿ ಎಂಥ ಟೆಕ್ನಾಲಜಿ ಯೂಸ್ ಮಾಡಿದ್ರು ಕೂಡ ಗೊತ್ತಾಗಂಗಿಲ್ಲ. ಆದ್ರೆ ಈ ಮಷಿನ್ಸ್ಗಳ ಸಹಾಯದಿಂದ ನಾವು ಏನು ಮಾಡ್ಬೋದು ಅಂತಂದ್ರೆ, ನೆಲದಲ್ಲಿ ಎಷ್ಟು ಗ್ಯಾಪ್ ಅದ ಅಂಥೇಳಿ ಕಂಡುಹಿಡಿಬೋದು. ಮತ್ತು ಆ ಗ್ಯಾಪ್ ಎಷ್ಟು ಅಡಿಗೆ ಅದ, ಫಾರ್ ಎಕ್ಸಾಂಪಲ್ ನಿಮ್ಗೆ ತಿಳಿಯೋ ರೀತಿ ಹೇಳ್ಬೇಕಂದ್ರೆ, ಒಂದು ಐವತ್ತಡಿ ನೀವು ನಿಂತಿರೋ ಜಾಗದಲ್ಲಿ ಒಂದು ಐವತ್ತಡಿಗೆ ಒಂದು ನೆಲದಲ್ಲಿ ಗ್ಯಾಪ್ ಇತ್ತಂತ ಅನ್ಕೊಡ್ರಿ. ಇನ್ನೊಂದು ಐವತ್ತು ಫೂಟ್ ಬಿಟ್ಟು ನೆಕ್ಸ್ಟ್ ಅಲ್ಲಿ ಐವತ್ತೈದು ಅಡಿಗೆ ಅದೇ ಒಂದು ಗ್ಯಾಪ್ ಇರ್ತದೆ. ಅದಾದ ನಂತರ ಮತ್ತೆ ಅದಕ್ಕಿಂತ ಒಂದು ಐವತ್ತು ಫೀಟನ್ನು ನೀವು ಬಿಟ್ಟು ಮುಂದೆ ನೋಡಿದ್ರಿ ಅಂತಂದ್ರೆ ಮತ್ತೆ ಅಲ್ಲಿ ಏನಾಗುತ್ತೆ, ಮತ್ತೆ ಅಲ್ಲಿ ಐವತ್ತೈದು ಫೀಟಕ್ಕೆ ಇರುತ್ತೆ. ಸೊ ಅವಾಗ ಏನಾಗುತ್ತಂದ್ರೆ, ಈಗ ನೀರು ಇನ್ ಕೇಸ್ ಆ ಪದರಲ್ಲಿ ನೀರು ಹರಿತಾ ಇದ್ರೆ ಏನಾಗುತ್ತಂದ್ರೆ, ನೀವು ಮಿಡಲ್ ಜಾಗದಲ್ಲಿ ಏನದಲ್ಲ, ನಡು ಮಧ್ಯ ಜಾಗದಲ್ಲಿ ನೀರು ಜಾಸ್ತಿ ಬರೋ ಸಾಧ್ಯತೆ ಇರ್ತದೆ. ಈ ಒಂದು ಆಧಾರದ ಮ್ಯಾಗ ನಿಮ್ಗೆ ಜಿಯೋಲಿಸ್ಟರ್ ಮಷಿನ್ಸನ್ನು ಯೂಸ್ ಮಾಡಿ ಒಂದು ಅವರು ಫ್ರ್ಯಾಕ್ಷನ್ಸ್ ಅನ್ನು ಕಂಡುಹಿಡಿತಾರೆ ನೆಲದಾಗ. ಅಂದರೆ ಎಷ್ಟು ಅಡಿಯಲ್ಲಿ ಎಷ್ಟು ಪದರಗಳವ. ಸಾಮಾನ್ಯವಾಗಿ ಏನಿರ್ತದೆ ಅಂತಂದ್ರೆ, ಒಂದು ನೆಲ ಭೂಮಿ ಏನದಲ್ಲ, ಭೂಮಿ ಒಳಗಡೆ ಒಂದು ನೀರಿನ ಎವರೇಜ್ ಗೊತ್ತಿರುತ್ತೆ. ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಎಷ್ಟು ಅಡಿಗೆ ನೀರು ಬೀಳ್ತಾವ ಅಂಥೇಳಿ ನಿಮಗೆ ಐಡಿಯಾ ಇರ್ತೈತಿ. ಅದರಲ್ಲಿ ನೀವು ಅದೇ ಒಂದು ಅಡಿಗೆ ಅವರು ಎಷ್ಟು ಪದರಗಳದಾವ ಅಂಥೇಳಿ ಚೆಕ್ ಮಾಡ್ತಾರೆ. ಆ ಆ ಒಂದು ಆಧಾರದ ಮೇಲೆ ನಿಮಗೆ ನೀರಿನ ಪಾಯಿಂಟ್ ಆಗ್ತದೋ ಅಥವಾ ಆಗಲ್ಲ ಅಂಥೇಳಿ ಖಚಿತವನ್ನು ಕೊಡ್ತಾರೆ. ಒಂದು ನಿಮಗೆ ಪಾಯಿಂಟಿಗೆ ಸುಮಾರು ಇವರು ಒಂದು ಐದು ಸಾವಿರ ತನಕ ಒಂದು ಚಾರ್ಜಸನ್ನು ಮಾಡ್ತಾರೆ. ಆ ಮಾಡಿದ ನಂತರ ಅವ್ರು ನಿಮ್ಗೆ ಹೇಳ್ತಾರೆ ಇದು ಬೀಳ್ಬೋದು ಅಥವಾ ಬೀಳದೇ ಇರ್ಬೋದು. ಮತ್ತು ಇವರು ಹೇಳಿದಾರೆ ಅಂಥೇಳಿ ಹಂಡ್ರೆಡ್ ಪರ್ಸೆಂಟಾಗಿ ಒಂದು ನಿಮಗೆ ಇಲ್ಲಿ ಬೋರ್ವೆಲ್ಗೆ ನೀರು ಬೀಳ್ತದೆ ಅಂತೇಳಿ ನೀವು ಅಂದ್ಕೊಳ್ಳೋ ಹಾಗಿಲ್ಲ. ಒಂದು ಏಯ್ಟಿ ಫೈವ್ ಪರ್ಸೆಂಟಿಂದ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟು ನೀರು ಬೀಳೋ ಸಾಧ್ಯತೆ ಜಾಸ್ತಿ ಇರ್ತದೆ. ನಾವು ಈ ಮಷಿನ್ಸನ್ನು ನೀವು ಆಲ್ರೆಡಿ ನೋಡಿರ್ಬೋದು ಅಥವಾ ನೀವು ಗೂಗಲಲ್ಲಿ ಟೈಪ್ ಮಾಡಿಕೊಂಡ್ರು ಕೂಡ ಬರುತ್ತೆ ನಿಮ್ಗೆ, ವಾಟರ್ ಡಿಟೆಕ್ಟಿಂಗ್ ಮಷಿನ್ಸ್ ಅಂತ ಬರ್ತವೆ ಅವು. ಆಲ್ಮೋಸ್ಟ್ ಅದ್ರದ್ದು ರೇಟ್ ಕೂಡ ನೀವು ನೋಡ್ಬೋದು, ತೋ ತುಂಬ ಚೆನ್ನಾಗಿರ್ತದೆ ಅವು. ಸುಮಾರು ಏನಿಲ್ಲ ಅಂತಂದ್ರೆ ಹತ್ತು ಲಕ್ಷ ಎಂಟು ಲಕ್ಷ ರೂಪಾಯಿಗಳು ಈ ಥರ ಇರ್ತವೆ.
ಸೊ ಈ ಮಷಿನ್ಸ್ಗಳ ಬಗ್ಗೆ ನೀವು ಜನರಲಾಗಿ ಸಾಕಷ್ಟು ಒಂದು ಬಿಸ್ನೆಸ್ ಆಗಿಬಿಟ್ಟದೆ ಇವಾಗ ಇದು. ನೀವು ನೋಡ್ಬೋದು, get direct fresh result underground water ಬಗ್ಗೆ ನಾವು ತಿಳಿದುಕೊಳ್ಬೇಕಂದ್ರೆ ಸೊ ಅವರು ಏನೇನು ಕೆಲವೊಂದು ಸಾಧನಗಳು ಯೂಸ್ ಮಾಡ್ತಾರೆ. ಒಂದು ಎಲೆಕ್ಟ್ರೋಡ್ಸ್ಗಳು ಇರ್ತಾವೆ. ಅದಾದ ನಂತರ ಅವರು ಒಂದು ಡಿಟೆಕ್ಟಿಂಗ್ ಸಿಗ್ನಲ್ ಡಿಟೆಕ್ಟಿಂಗ್ ಸೋರ್ಸಸನ್ನು ತೊಗೋತಾರೆ. ಅದನ್ನು ಲಾಸ್ಟಿಗೆ ಏನು ಮಾಡ್ತಾರೆ ಅಂದರು ಸಾಯಿಲ್ ಪ್ರೊಫೈಲ್ ಮ್ಯಾಪ್ ಹಾಕ್ತಾರೆ. ಸಾಯಿಲ್ ಪ್ರೊಫೈಲ್ ಮ್ಯಾಪ್ ಏನಂತಂದರೆ ಈಗ ಅವರಿಗೆ ಗೊತ್ತಾಗಿರುತ್ತೆ ಯಾವ ಅಡಿಗೆ ಏನದಂತಲ್ಲಿ ನೋಟ್ ಆಗಿರುತ್ತೆ. ಒಂದು ಮ್ಯಾಪ್ ಕ್ರಿಯೇಟ್ ಮಾಡ್ತಾರೆ, ಮ್ಯಾಪನ್ನು ತೆಗಿತಾರೆ. ಮ್ಯಾಪ್ ಅಂದರೆ ಏನಂದರೆ ಒಂದು ಬುಕ್, ಒಂದು ಪೇಜಸ್ ಮೇಲೆ ಪ್ರಿಂಟ್ ಬರುತ್ತೆ ಅದು. ಅಂದ್ರೆ ಯಾಪ್ ಅದರ ಎಷ್ಟು ಅಡಿ ಕೆಳಗಡೆ ಹೋಗಿ ಎಲ್ಲಿ ಒಂದು ಗ್ರ ಲೆವೆಲ್ ಕೆಳಗಡೆ ಅದ ಅಂದ್ರೆ ಆ ಕಡೆಯಿಂದ ಬಂದ್ರೆ ನೀರು ಬಂದರೆ ಈ ಕಡೆನೇ ಬರಬೇಕು ಮತ್ತು ಒಂದು ಸೈಡಿಂದ ಬಂದರೂ ಕೂಡ ನೀರು ಅಲ್ಲೇ ಬರಬೇಕು. ಆ ಥರ ಒಂದು ಸಿಸ್ಟಮ್ ಏನದಲ್ಲ, ಆ ಆ ಥರ ಇದ್ದದ್ದನ್ನು ಕಂಡುಹಿಡಿದ ಮಷಿನ್ ಏನಂತೀವಿ ನಾವು, ಜಿಯೋಲಿಸ್ಟ್ರ್ ಮಷಿನ್ ಅಂತೀವಿ. ಇದು ನನ್ನ ಪ್ರಕಾರ ನಿಮಗೆ ತಿಳಿ ಹೇಳೋದೇನಂತಂದ್ರೆ ಸಾಮಾನ್ಯವಾಗಿ ಈಗ ಏನು ಬೋರ್ವೆಲ್ ಪಾಯಿಂಟ್ ಮಾಡ್ತಾರಲ್ಲ ಅವ್ರಿಗಿಂತನೂ ಒಂದು ನೀರು ಕರೆಕ್ಟ್ ಬೀಳೋಂಥ ಸಾಧ್ಯತೆ ಈ ಜಿಯೋಲಿಸ್ಟ್ರ್ ಮಷಿನ್ನಿಂದ ನಾವು ತಿಳಿದುಕೊಳ್ಬೋದು. ಅವ್ರು ಹೇಳಿರೋದು ಸಂಪೂರ್ಣವಾಗಿ ಒಂದು ಅದು ದೈ ದೈವ ನಮ್ಮದು ಹಣೆ ಬರ ಇರುತ್ತದು. ಒಂದು ವೇಳೆ ಬರ್ಬೋದು ನೀರು, ಬರಲಿಕ್ಕಿಲ್ಲ. ಆದರೆ ನಾವು ಈ ಒಂದು ಮಷಿನ್ಸ್ಗಳನ್ನು ಯೂಸ್ ಮಾಡೋದ್ರಿಂದ ಅಟ್ಲೀಸ್ಟ್ ನಮಗೆ ಬೀಳ್ತಾವ ಅಥವಾ ಬೀಳೋಲ್ಲ ಅಂತ ಅಟ್ಲೀಸ್ಟ್ ನಾವು ಪರ್ಸೆಂಟೇಜ್ನಲ್ಲಿ ಹೇಳ್ಬೋದು. ಸಾಮಾನ್ಯವಾಗಿ ಬೋರ್ವೆಲ್ ಪಾಯಿಂಟ್ ಮಾಡ್ತಾರಲ್ಲ, ಸೊ ಆ ಟೈಮಲ್ಲಿ ಕೆಲವೊಂದು ಕೆಲವೊಬ್ಬರಿಗೆ ಬೀಳ್ಬೋದು, ಬೀಳೋಕ್ಕಿಲ್ಲ, ಅದು ನಮ್ಮ ಹಣೆ ಬರದಲ್ಲಿ ಇರ್ತದೆ. ಇವರು ಈ ಒಂದು ನಾ ಹೇಳ್ದಲ್ಲ, ಈ ರೀತಿಯಾಗಿ ಒಂದು ನೆಲದಲ್ಲಿರ್ತಕ್ಕಂಥ ಬೋರ್ವೆಲ್ ಪಾಯಿಂಟನ್ನು ಮಾಡ್ತಿರ್ತಾರೆ. ಇದ್ರ ಬಗ್ಗೆ ನೀವು ಸಾಕಷ್ಟು ಈಗ ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆ ವಿಡಿಯೋಗಳು ಕೂಡ ಅಪ್ಲೋಡ್ ಆಗಿದ್ದಾವೆ. ನಿಮಗೆ ಸಮೀಪ ಆಗಿರ್ತಕ್ಕಂಥ ಕಾಂಟ್ಯಾಕ್ಟ್ಸ್ ನಂಬರ್ಗಳನ್ನು ನೀವು ಕರೆ ಮಾಡಿ ಅವರಿಗೆ ಒಂದು ಕೇಳ್ಬೋದು. ನೀವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಬೋದು. ನಿಮಗೆ ಸಾಕಷ್ಟು ಇರ್ತಾರೆ, ಜಿಯೋಲಿಸ್ಟ್ರ್ ಮಷಿನ್ ಯೂಸ್ ಮಾಡಿದರೆ ನೈಂಟಿ ನೈನ್ ಪರ್ಸೆಂಟ್ ಬೋರ್ವೆಲ್ ನೀರು ಬರ್ತದೆ ಅಂಥೇಳಿ. ಸೊ ನೈಂಟಿ ನೈನ್ ಪರ್ಸೆಂಟ್ ಅಂತ ಹೇಳೋಕ್ಕಾಗಂಗಿಲ್ಲ. ನೀವು ಸಾಮಾನ್ಯವಾಗಿ ಬೋರ್ವೆಲನ್ನು ಏನು ಪಾಯಿಂಟ್ ಮಾಡ್ತೀರಲ್ಲ, ಒಂದು ಈ ತೆಂಗಿನಕಾಯಿ ಆಗಿರ್ಬೋದು, ಒಂದು ಬೇರೆ ಬೇರೆ ವಿಧಾನಗಳಿಂದ, ಅದಕ್ಕಿಂತ ಕೂಡ ಈ ಮಷಿನ್ ಬಳಕೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ರೀತಿಯಾಗಿ ಹೇಳ್ದಲ್ಲ, ಇವರು ಒಂದು ನೆಲದಲ್ಲಿರ್ತಕ್ಕಂಥ ಒಂದು ಗ್ಯಾಪ್ಸ್ ಏನಿರ್ತಾವಲ್ಲ, ನೆಲದಲ್ಲಿರ್ತಕ್ಕಂಥ ಪದರಗಳ ಒಂದು ಎಷ್ಟು ಅಡಿಗೆ ಅದಾವ ಮತ್ತು ಅದಾದ ನಂತರ ಒಂದು ನಿಮಗೆ ನೀರು ಬೀಳೋ ಎವರೇಜ್ ಇರುತ್ತೆ. ನಿಮಗೆ ಸಾಮಾನ್ಯವಾಗಿ ಹೆಂಗಂತಂದ್ರೆ ಒಂದು ಒಂದು ಪ್ರದೇಶದಲ್ಲಿ ಎಂಬತ್ತು ಫೂಟಿಗೆ ನೀರು ಬೀಳ್ತಿರ್ತವೆ, ಎಂಬತ್ತು ಅಡಿಗೆ ನೀರು ಬೀಳ್ತಿರ್ತವೆ. ಅಂಥ ಟೈಮಲ್ಲಿ ಅವರು ಎಂಬತ್ತರಿಂದ ತೊಂಬತ್ತು ಫೂಟಲ್ಲಿ ಏನಾದರೂ ಒಂದು ಆ ಅಡಿ ಒಂದು ಪದರ ಅಥವಾ ಗ್ಯಾಪ್ ಏನಾದರೂ ಅದ ಏನಂತೇಳಿ ಚೆಕ್ ಮಾಡ್ತಾರೆ. ಅಲ್ಲಿದ್ದರೆ ಅಟ್ಲೀಸ್ಟ್ ಸ್ವಲ್ಪ ನೀರು ಬೀಳ್ಬೋದು ಅಂತೇಳಿ ಅವ್ರಿಗೆ ಕನ್ಫರ್ಮ್ ಆಗ್ತದೆ. ಅದಾದ ನಂತರ ನಿಮ್ಗೆ ಇರ ಎರಡು ನೂರ ಇಪ್ಪತ್ತು ಅಥವಾ ಎರಡು ನೂರ ಎಂಬತ್ತು ಫೂಟಿಗೆ ನೀರು ಬೀಳ ಎಂಬತ್ತು ಅಡಿ ನೀ ಏನಿದೆಲ್ಲ ಭೂಮಿ ಒಳಗಡೆ, ಅಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೆ ನೀರು ಬೀಳ್ತಾವೆ ಆ ಒಂದು ಗ್ಯಾಪಲ್ಲಿ. ಸೊ ಅಲ್ಲಿ ಅವರು ಎಷ್ಟು ಗ್ಯಾ ಗ್ಯಾಪ್ಸ್ ಅದಾವ ಅಂಥೇಳಿ ಚೆಕ್ ಮಾಡ್ತಾರೆ. ಹೀಗಾಗಿ ಒಂದು ನೈಂಟಿ ಪರ್ಸೆಂಟ್ ಅಂತೂ ನಾವು ಹೇಳ್ಬೋದು, ನೈಂಟಿ ಪರ್ಸೆಂಟ್ ಅಂತೂ ಒಂದು ನೀರು ಬೀಳೋ ಚಾನ್ಸಸ್ ಇರುತ್ತೆ. ಸೊ ಕೆಲವೊಂದು ಕೆಲವೊಬ್ರಿಗೆ ಬೀಳದೇನೂ ಇರ್ಬೋದು, ಆ ಗ್ಯಾಪ್ಗಳು ಖಾಲಿ ಇರ್ಬೋದು. ಒಂದೊಂದು ಟೈಮಲ್ಲಿ ಆ ಗ್ಯಾಪ್ಗಳು ಅವ್ರಿಗೆ ಆ ಗ್ಯಾಪಲ್ಲಿ ನೀರು ಅದಾವ ಅಥವಾ ಇಲ್ಲ ಅಂತೇಳಿ ಗೊತ್ತಾಗೋದಿಲ್ಲ. ಜಸ್ಟ್ ಅವ್ರಿಗೆ ಗೊತ್ತಾಗೋ ಇನ್ಫಾರ್ಮೇಷನ್ ಏನಂತಂದ್ರೆ ಎಷ್ಟು ಅಡಿ ಗ್ಯಾಪ್ ಅದ ಮತ್ತು ಎಲ್ಲೆಲ್ಲಿ ಎಷ್ಟು ಫೂಟುಗಳಲ್ಲಿ ಒಂದು ಎಷ್ಟು ಅದೇ ಒಂದು ಗ್ಯಾಪ್ ಆಧಾರದ ಮೇಲೆ ಅವ್ರು ನೀರು ಎಷ್ಟು ಬೀಳ್ಬೇಕಂತೇಳಿ ಕೂಡ ನಿಮ್ಗೆ ಕನ್ಫರ್ಮ್ ಆಗಿ ಹೇಳ್ತಾರೆ. ಸೊ ಈ ಮಾಹಿತಿ ನಿಮ್ಗೆ ಉಪಯೋಗ ಆಗಿತ್ತಂದ್ರೆ, ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ರಿ ಅಂತಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈಗ ಯಾರೆಲ್ಲ ಬೇಸಿಗೆಯಲ್ಲಿ ಬೋರ್ ಹಾಕ್ತಿರಲ್ಲ, ಬೋರ್ವೆಲ್ ಹಾಕ್ತಿರ್ತೀರಲ್ಲ, ಅವರು ಕೂಡ ಮತ್ತೊಬ್ಬರಿಗೆ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ತುಂಬ ಸಹಾಯವಾಗ್ತದೆ. ಧನ್ಯವಾದಗಳು.